ನಡೆದಾಡುವ ದೇವರು, ಈ ಶತಮಾನದ ಮಹಾಪುರುಷ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಗಳ pravachana ಕೇಳದವರು ಯಾರಿಲ್ಲ ಹೇಳಿ. ಅವರು ಪ್ರವಚನದಲ್ಲಿ ತುಂಬಾ ಸಲ ಒಂದು ಹೆಸರನ್ನು ಬಳಸುತ್ತಾರೆ, ಅದ್ಯಾವುದೆಂದರೆ ಪತಂಜಲಿ. ಈ ಪತಂಜಲಿ ಯಾರು ಅಂತ ಇವತ್ತು ನೋಡೋಣ ಬನ್ನಿ. ಪತಂಜಲಿ ಮಹರ್ಷಿ ನಿಜವಾಗಿಯೂ ಸಿದ್ದೇಶ್ವರ ಶ್ರೀಗಳಿಗೆ ಯೋಗದಾನ ಮಾಡಿದ್ದಾರಾ? ಈ ಪತಂಜಲಿ ಅನ್ನುವಂಥವನು ಒಬ್ಬ ಮಹರ್ಷಿ. ಇವರ ಜನ್ಮ ರಹಸ್ಯ ತುಂಬಾ ಕುತೂಹಲಕಾರಿ. ಇತಿಹಾಸದ ಪ್ರಕಾರ ಪತಂಜಲಿ ಮಹರ್ಷಿ ಶ್ರೀಕೃಷ್ಣನ ಕಾಲಕ್ಕೆ ಸೇರಿದವರು, ಅಂದರೆ ದ್ವಾಪರ ಯುಗದಲ್ಲಿ ಆದವರು. ಇನ್ನು ಕೆಲವರ ಅಭಿಪ್ರಾಯದ ಪ್ರಕಾರ ಇವರು ಕ್ರಿಸ್ತಪೂರ್ವ 200ನೇ ಶತಮಾನದಲ್ಲಿ ಆಗಿ ಹೋದವರು. ಪತಂಜಲಿ ಮಹರ್ಷಿ ಸಾಕ್ಷಾತ್ ಶ್ರೀಕೃಷ್ಣನ ವಿಶ್ರಾಂತಿ ಪಡೆಯುವ ಆದಿಶೇಷನ ಅವತಾರ ಎಂದು ಹೇಳುತ್ತಾರೆ. ಇವರ ಕಾಲಘಟ್ಟದ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳಿವೆ. ಕೊನಾರ್ಕೆಂಬ ಋಷಿಮುನಿಗೆ ವರಪ್ರಸಾದವಾಗಿ ಪತಂಜಲಿ ಮಹರ್ಷಿ ಈ ಧರೆಗೆ ಇಳಿದು ಬಂದರು. ಇವರು ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ವಾಸವಿದ್ದರೆಂದು ಊಹಿಸಲಾಗಿದೆ. ಪತಂಜಲಿ ಶಬ್ದದ ಅರ್ಥವೇನೆಂದರೆ ಸೂರ್ಯ ನಮಸ್ಕಾರ ಮಾಡಲು ಎರಡೂ ಕೈಗಳನ್ನು ಮೇಲೆತ್ತಿ ಮಾಡುತ್ತೇವಲ್ಲ ಅದು. ಕೊನಾರ್ಕ್ ಋಷಿಮುನಿಯು ಸೂರ್ಯ ನಮಸ್ಕಾರ ಮಾಡುವಾಗ ಒಂದು ಸರ್ಪವು ಆಕಾಶದಿಂದ ಅವರ ಕೈಗೆ ಬಿತ್ತಂತೆ. ನೋಡ ನೋಡುತ್ತಿದ್ದಂತೆ ಆ ಸರ್ಪವು ಬಾಲಕನ ರೂಪ ತಾಳಿತಂತೆ. ಕೊನಾರ್ಕರಿಗೆ ಹೇಳಿತಂತೆ, ನಾನು ಆದಿಶೇಷನ ಸ್ವರೂಪ, ನನ್ನನ್ನು ನಿಮ್ಮ ಮಗನಾಗಿ ಸ್ವೀಕರಿಸಿ ಎಂದು. ಮುಂದೆ ಅದೇ ಮಗುವೇ ಬೆಳೆದು ದೊಡ್ಡವನಾಗಿ, ಶರೀರವೆಂಬುದು ಪರಮಾತ್ಮ ವಾಸಿಸುವ ಸ್ಥಳ, ಅದಕ್ಕೆ ಏನಾದರೂ ರೋಗ ರುಜಿನ ಬಂದರೆ ಅದು ತಾನಾಗಿಯೇ ಗುಣವಾಗುತ್ತದೆ, ಅದಕ್ಕೆ yoga ಮಾಡಬೇಕು ಮತ್ತು yoga ಪದ್ಧತಿಯಲ್ಲಿ ಜೀವಿಸಬೇಕು ಎಂದು ಇಡೀ ಪ್ರಪಂಚಕ್ಕೆ ಹೇಳಿಕೊಟ್ಟರು. ಇಂದು ಯೋಗವನ್ನು ಇಡೀ ಪ್ರಪಂಚದ ಜನರು ಒಪ್ಪಿಕೊಂಡಿದ್ದಾರೆ. ಅದೇ ರೀತಿ ಶ್ರೀ ಸಿದ್ದೇಶ್ವರರು ಹಲವಾರು yoga ಮತ್ತು ಉಪನಿಷತ್ತಿನ ಪುಸ್ತಕಗಳನ್ನು ಅಧ್ಯಯನ ಮಾಡಿದ್ದಾರೆ. ಇಡೀ ಭಾರತದಾದ್ಯಂತ ತೆರಳಿ ತಮ್ಮ ಮಾತುಗಳ ಮುಖಾಂತರವೇ ಮಾನಸಿಕ ಸ್ಥೈರ್ಯ ಮತ್ತು ಸರಳ ಜೀವನ ಹಾಗೂ ಸಹಜ ಜೀವನ ಪದ್ಧತಿಯಿಂದ ಹೇಗೆ ನಿರೋಗಿ ಯೋಗಿ ಮತ್ತು ನೆಮ್ಮದಿಯಿಂದ ಬದುಕಬೇಕೆಂಬುದನ್ನು ಪ್ರಾಣಿ ಪಕ್ಷಿಗಳ ಉದಾಹರಣೆ ಕೊಡುವ ಮುಖಾಂತರ ಜನರಿಗೆ ಅರ್ಥವಾಗುವಂತೆ ಹೇಳಿದ್ದಾರೆ. ಪತಂಜಲಿ ಸಿದ್ದೇಶ್ವರ ಶ್ರೀಗಳಿಗೆ ತುಂಬಾ ಪ್ರಭಾವ ಬೀರಿದ ವ್ಯಕ್ತಿ. ಹಾಗಾಗಿ ಅವರ ಕುರಿತು ಅವರು ಹೇಳಿದ್ದು ಜನರಿಗೆ ಮುಟ್ಟಿಸುವ ನಿಟ್ಟಿನಲ್ಲಿ ಶ್ರೀಗಳು ತಮ್ಮ ಪ್ರವಚನದಲ್ಲಿ ಹೇಳುತ್ತಿದ್ದರು. ಇಂತಹ ಪುಣ್ಯ ಪುರುಷನನ್ನು ಕಣ್ಣಾರೆ ಕಂಡ ನಾವೇ ಧನ್ಯರು.